ಸವದತ್ತಿ ತಾಲೂಕಿನ ಸುಕ್ಷೇತ್ರ ಸೊಗಲದಲ್ಲಿ ದಿನಾಂಕ 15-11-2024ರಿಂದ 18-11-2024ರವರೆಗೆ 23ನೇ ವರ್ಷದ ಮಡಿಭಜನೆ ಮಣಿ ಕಾರ್ಯಕ್ರಮವು ಜರುಗಿತು. ಈ ಸರ್ವ ಕಾರ್ಯಕ್ರಮಗಳ ನೇತೃತ್ವವನ್ನು ಶ್ರೀ ಸದ್ಗುರು ಶಿವಯೋಗೀಶ್ವರರು, ಸುಕ್ಷೇತ್ರ ಪ್ರಭುದೇವರ ಬೆಟ್ಟ, ಜಂಬಗಿ ಹಾಗೂ ಸರ್ವ ಕಾರ್ಯಕ್ರಮಗಳ ಅಧ್ಯಕ್ಷರಾಗಿ ಶ್ರೀ ಸದ್ಗುರು ಅಡವಿಲಿಂಗ ಮಹಾರಾಜರು, ಸುಕ್ಷೇತ್ರ ವೀರಘಟ್ಟ, ತಾಲೂಕು ದೇವದುರ್ಗ ಹಾಗೂ ದಿನಾಂಕ 17-11-2024ರಂದು ರವಿವಾರ ದೀಪೋತ್ಸವ ಕಾರ್ಯಕ್ರಮವು ಜರುಗಿತು.
ಮನೆ ಮೆಟ್ಟಿ ಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ಮೆಟ್ಟಿ ಕುಂತೆ ಸುಳ್ಳೇ ಎಲ್ಲ.
ನಾನು ನನ್ನದು ಹಂಗತಿಯಲ್ಲ, ನಾನು ನನ್ನದು ಹಂಗತಿಯಲ್ಲ, ನೀವಾಗೋದು ಗೊತ್ತೇ ಇಲ್ಲ. ಯಾರವಾಲ ಯಾರ ಮನೆ ಮೆಟ್ಟಿ ಕುಂತೆ ಸುಳ್ಳೇ ಎಲ್ಲ, ಯಾರವಲ ಯಾರ ಮನೆ ಮೆಟ್ಟಿ ಕುಂತೆ ಸುಳ್ಳೇ ಎಲ್ಲ.
ನಾನು ನನದು ಹಂಗತಿಯಲ್ಲ, ನಾನು ನನದು ಹಂಗತಿಯಲ್ಲ, ನೀವಾಗುವಾಗ ಇಲ್ಲ. ಯಾರ ಹೊಲ ಯಾರ ಮನೆ ಮೆಟ್ಟಿ ಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ಮೆಟ್ಟಿ ಕುಂತೆ ಸುಳ್ಳೇ ಎಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಸಿ ಗಳಸಿ ಇಟ್ಟಿದೆಯಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ.
ಧರ್ಮ ಮೊದಲೇ ಇಲ್ಲ, ಗಳಸಿ ಗಳಸಿ ಇಟ್ಟಿದೆಯಲ್ಲ.
ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀವಾಗೋದು ಗೊತ್ತೇ ಇಲ್ಲ. ಯಾರವಾಲ ಯಾರ ಮನೆ ಮೆಟ್ಟಿ ಕುಂತೆ ಸುಳ್ಳೇ ಎಲ್ಲ, ಯಾರವಲ ಯಾರ.
ಸುಕ್ಷೇತ್ರ ಸೊಗಲ, ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನಲ್ಲಿ ಒಂದು ಬೃಹತ್ ಪ್ರಮಾಣವಾಗಿರ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ. ಯಾಕಂದರೆ ಮಾನ್ಯ ಶ್ರೀ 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 ಸದ್ಗುರು ಶಿವಯೋಗೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಹಾಗೂ ಶ್ರೀ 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 ಪರಮ ಪೂಜ್ಯ ಅಡವಿಲಿಂಗ ಮಹಾರಾಜರ ಘನಾಧ್ಯಕ್ಷತೆಯಲ್ಲಿ ಸುಮಾರು ಇವತ್ತು 23ನೇ ವರ್ಷದ ಮಡಿಭಜನಾ ಕಾರ್ಯಕ್ರಮ ಹಾಗೂ ಮಹಾ ದಿವ್ಯ ಜ್ಯೋತಿ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಿದೆ. ಇಲ್ಲಿ ಸುಮಾರು ಸಾವಿರಾರು ಭಕ್ತರು ಇಲ್ಲಿ ಆಗಮಿಸ್ತಾರೆ. ಸುಮಾರು 2000 ಇಸ್ವಿಲಿಂದ ಹಿಡಿದು ಇವತ್ತಿನ ದಿನದಲ್ಲಿ ಕಂಟಿನ್ಯೂ ಆಗಿ ಈ ಕಾರ್ಯಕ್ರಮ ಮಹಾಪೂಜ್ಯರು ನೆರವೇರಿಸಿಕೊಂಡು ಬಂದಿರತಕ್ಕಂಥ ಒಂದು ಸುವರ್ಣಾವಕಾಶ ಎಲ್ಲ ಭಕ್ತಾದಿಗಳಿಗೆ ನಮ್ಗೆ ದೊರಕಿದೆ ಅಂತಕ್ಕಂಥದ್ದು ಒಂದು ಮಹತ್ವ ಆಗಿರ್ತಕ್ಕಂಥ ಮಾತು.
ವಿಡಿಯೋ ವಿಡಿಯೋ ವಿಡಿಯೋ.
ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ.
ಶಿವಾಯ ಶಿವಾಯ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಶಿವಾಯ, ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ ಶಿವಾಯ.
ಎಲ್ಲ ಸರ್ವ ಸದ್ಭಕ್ತಾದಿಗಳಿಗೂ ಆ ಗುರು ಶಿವಯೋಗೇಶ್ವರ.